ಸರ್ಕಾರಿ ಪ್ರೌಢಶಾಲೆ ಹಾರೋಗೊಪ್ಪದ 8ನೇ ತರಗತಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಪಾಂಡುರಂಗ ಕಿಲಾರಿ ಮತ್ತು ಬಾಳೇಶ್ ಬಡ್ಡಿಗನಿ ಅಂತಕ್ಕಂಥ 8ನೇ ತರಗತಿಯ ವಿದ್ಯಾರ್ಥಿಗಳು ಒಂದು ಪರೀಕ್ಷಕವನ್ನ ತಯಾರು ಮಾಡಿದ್ದಾರೆ. ಈ ಪರೀಕ್ಷಕ ಏನಪ್ಪಾ ಅಂತಂದ್ರೆ, ಈ ರೀತಿ ಒಂದು ಕಟ್ಟಿಗೆಯ ಪಟ್ಟಿಯನ್ನು ತೆಗೆದುಕೊಂಡ ಅದಕ್ಕೆ ಎರಡು ಸ್ಟವ್ ಪಿನ್ಗಳನ್ನು ಅಳವಡಿಸಿದಾರ. ಜೊತೆಗೆ ಒಂದು ವಿದ್ಯುತ್ತಿನ ಆಕಾರ ಬ್ಯಾಟ್ರಿಯನ್ನ ಬಳಸಿದ್ದಾರೆ, ಒಂದು ಸ್ವಿಚ್ ಅನ್ನ ಬಳಸಿದ್ದಾರೆ, ಓಕೆ, ಒಂದು LED bulb ಅನ್ನ ಬಳಸಿದ್ದಾರೆ. ಯಾವಾಗ ಈ ಎರಡು ಸ್ಟವ್ ಪಿನ್ಗಳನ್ನ ಕೂಡಿಸ್ತೀವಿ, ಆಗ ಅಲ್ಲಿ ಬಲ್ಬ್ ಹತ್ತೋದನ್ನ ನಾವು ಗಮನಿಸಬಹುದು. ಅಂದ್ರೆ ಮಂಡಲ ಪೂರ್ಣ ಆಯ್ತು, ಬಲ್ಬ್ ಹತ್ತು. ಈಗ ಈ ಪರೀಕ್ಷಕ ನೋಡ್ರಿ, ಇಲ್ಲಿ ಎರಡು ಸ್ಟವ್ ಪಿನ್ಗಳ ನಡುವೆ ಗ್ಯಾಪ್ ಇದೆ. ಹೀಗಾಗಿ ಈಗ ಬಲ್ಬ್ ಹತ್ತುತ್ತಾ ಇಲ್ಲ. ಓಕೆ, ಈ ಪರೀಕ್ಷಕವನ್ನ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಈ ಪರೀಕ್ಷಕ ಬಳಸಿ ನಾವು ಏನ್ ಮಾಡಿದೀವಿ, ಒಂದು ಕರ್ಪೂರದ ಡಬ್ಬಿ ಒಳಗ ಉಪ್ಪಿನ ದ್ರಾವಣವನ್ನ ತಯಾರು ಮಾಡ್ಕೊಂಡಿದ್ದೀವಿ. ಓಕೆ, ಈಗ ಈ ಉಪ್ಪಿನ ದ್ರಾವಣದಲ್ಲಿ ಇದನ್ನ ಏನ್ ಮಾಡ್ತೀವಿ, ಎದ್ದುತ್ತೀವಿ. ಹಾಗೆ ಅದ್ದಿದಾಗ ಬಲ್ಬ್ ಹತ್ತದನೋ ಇಲ್ಲೋ ಅಂತಕ್ಕಂಥದ್ದನ್ನ ಪರೀಕ್ಷೆ ಮಾಡ್ತೀವಿ. ಓಕೆ, ಈ ರೀತಿ ನೋಡೋಣ ಈಗ. ಸರಿ, ಇಲ್ಲಿ ಬಲ್ಬ್ ಹತ್ತೋದನ್ನ ನಾವು ಕಾಣಬಹುದು. ಓಕೆ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಎಸ್, ಹಾಗಾದ್ರೆ ಉಪ್ಪಿನ ದ್ರಾವಣದಲ್ಲಿ ಏನಾಗ್ತಾ ಇದೆ, ಬಲ್ಬು ಹತ್ತುತ್ತಾ ಇದೆ. ಅಂದ್ರೆ ಉಪ್ಪಿನ ದ್ರಾವಣ ಏನಾಗಿದೆ, ವಿದ್ಯುತ್ ವಾಹಕತೆಯನ್ನ ತೋರಿಸ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇದೇ ಮಾದರಿಯಲ್ಲಿ ಬೇರೆ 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 ದ್ರಾವಣಗಳನ್ನ ನಾವು ಸಿದ್ಧಪಡಿಸಿಕೊಂಡು ಈ ಪರೀಕ್ಷಕದ ಮೂಲಕ ಪರೀಕ್ಷೆ ಮಾಡಬೇಕು. ಹಾಗೆ ಪರೀಕ್ಷೆ ಮಾಡುವಾಗ ಬಲ್ಬ್ನ ಪ್ರಖರತೆಯನ್ನ ಗಮನಿಸಬೇಕು. ಒಂದು ವೇಳೆ ಪ್ರಖರತೆ ಹೆಚ್ಚಿತ್ತಂದ್ರೆ ಅದು ಪ್ರಬಲ ದ್ರಾವಣ ಅಂತ ನಾವು ನಿರ್ಧರಿಸಬಹುದು. ಆಮೇಲೆ ಬಲ್ಬಿನ ಪ್ರಖರತೆ ಕಡಿಮೆ ಇದ್ರೆ ಅದು ದುರ್ಬಲ ದ್ರಾವಣ ಅಂತ ನಾವು ಪರಿಗಣಿಸಬಹುದು. ಈ ರೀತಿ ಪ್ರಯೋಗಾತ್ಮಕವಾಗಿ ನಾವು ವಿಜ್ಞಾನವನ್ನ ಕಲಿಬಹುದು. ಅದುವೇ ಒಂದು ಅಂದಚಂದದ ವಿಷಯ ಅಂತ ಹೇಳ್ಬೋದು. ಇದನ್ನು ಸಿದ್ಧಪಡಿಸಿದ್ದಕ್ಕಾಗಿ ಇಬ್ಬರು ವಿದ್ಯಾರ್ಥಿ ಮಿತ್ರರಿಗೆ ಧನ್ಯವಾದಗಳು.